Hey guys, welcome back to my channel Keeru Vlogs. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಆ್ಯಂಡ್ ಟಡಾ, ಸೀರೆ ಉಟ್ಕೊಂಡಿದ್ದೀನಿ ಇವತ್ತು. ತಮ್ಲೈನಲ್ಲಿ ಎಲ್ಲರೂ ನೋಡಿರ್ತೀರ ಆಲ್ರೆಡಿ. ಇವತ್ತು ನಮ್ಮ ಮನೆ ದೇವ್ರ ಜಾತ್ರೆ ಇದೆ. ಲೈಕ್ ನಿನ್ನೆ ಮೊನ್ನೆಯಿಂದನೂ ನಡೀತಿದೆ, ಬಟ್ ಇವತ್ತು ಮೇನ್. ನಾವೆಲ್ಲ ಫ್ಯಾ ಫುಲ್ ಫ್ಯಾಮಿಲಿ ಇವತ್ತು ಹೋಗ್ತಾ ಇದ್ದೀವಿ. ಡ್ಯಾಡಿ, ಪ್ರಜ್ಜು, ಮಾರುತಿ ಎಲ್ಲ ನಿನ್ನೆಯಿಂದನೂ ಅಲ್ಲೇ ಇದ್ದಾರೆ, ಮೊನ್ನೆನೂ ಹೋಗಿದ್ರು. ಬಟ್ ನಾನು ಮಮ್ಮಿ ಮಾತ್ರ ಇವತ್ತು ಹೋಗ್ತಾ ಇದ್ದೀವಿ. ಆ್ಯಂಡ್ ಇವತ್ತು ಎಲ್ಲ ಮನೆ ದೇವ್ರುಗಳನ್ನು ವಿಸಿಟ್ ಮಾಡಿ ಹೋಗ್ತೀವಿ. ಓಕೆ, ವಾಪಸ್ ಪೇಟೆ ಕಡೆ ಹೊರಟಿದ್ದೀವಿ. ಪೂಜೆ ಸಾಮಾನುಗಳು ತಗೋಬೇಕು. ಸೇ ಹಾಯ್, ನೀಟಾಗಿ ಹೇಳು. ಹಾಯ್.
ಹಾಯ್.
ಆಂಟಿ ಎಲ್ಲಿ? ಆಂಟಿ ಯಾಕೆ ಬಂದಿಲ್ಲ?
ಆಂಟಿ ಇನ್ನ ಲೇಟ್, ಸ್ನಾನ ಮಾಡ್ಕೊಂಡು ರೆಡಿ ಆಗ್ಬಿಟ್ಟು ಬರ್ತಾರೆ ಆಮೇಲೆ.
ಹಾ. ಓಕೆ, ಸೊ ಆಂಟಿ ಅಯ್ಯ ಆಮೇಲೆ ಜಾಯ್ನ್ ಆಗ್ತಾರೆ. ಅವರು ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಇದಕ್ಕೆ ಬರಲ್ಲ ಅವರು.
ನೆಕ್ಸ್ಟ್ ಬೇರೆ ಡೈರೆಕ್ಟ್ ಸಿಕ್ಕಲ್.
ಓಕೆ ಓಕೆ. ನಮ್ಮ ಮನೆ ದೇವ್ರು ಬಂದ್ಬಿಟ್ಟು ಬೀರ್ಲಿಂಗೇಶ್ವರ ಸ್ವಾಮಿ, ಅದಿರೋದು ಶೀತ್ಕಲಲ್ಲಿ ಊಡ್ಗೆರೆ ಹತ್ರ. ಮತ್ತೆ ಹೆಣ್ ದೇವ್ರು ಬಂದು ಲಕ್ಷ್ಮೀ ದೇವರು, ಅದು ಎಲ್ಲಿರೋದು?
ಎಲ್ಲಿರೋದು?
ಶೀತ್ಕಲಲ್ಲೇ ಇರೋದು. ಇಲ್ಲ, ಇನ್ನೊಂದು ಹೋಗ್ತೀವಲ್ಲ, ಎತ್ತನಹಳ್ಳಿ. ಎತ್ತನಹಳ್ಳಿಲಿ
ಶೆಟ್ಟಲ್ಲಿ.
ಅಂದ್ರೆ ಮರೆ ಬಿದ್ದ ದೇವ್ರದು ಎತ್ತನಹಳ್ಳಿ, ಅದು ಲಕ್ಷ್ಮೀ ದೇವರೇ. ಮತ್ತೆ ಶೆಟ್ಟಹಳ್ಳಿಲಿರೋ ಆಂಜನೇಯನು ಅಷ್ಟೇ, ಅದು ಮರೆ ಬಿದ್ದೇವ್ರೆ. ಸೊ ಇವತ್ತು ಎವ್ರಿ ಇಯರ್ ಹಂಗೇನೆ ಮಾಡೋದು ನಾವು. ಹೋಗ್ಬಿಟ್ಟು ಮಡ್ಲು ಏನು ಸೀರೆ ಮಡ್ಲಕ್ಕಿ ಎಲ್ಲ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಎಲ್ಲ ಕಡೆ ಹೋಗಿ ಹೆಣ್ ದೇವ್ರುಗಳಿಗೆಲ್ಲ ಸೀರೆ ಮಡ್ಲಕ್ಕಿ ಕೊಟ್ಬಿಟ್ಟು. ಮತ್ತೆ ಶೆಟ್ಟಹಳ್ಳಿಲಿ ಶೀತ್ಕಲಲ್ಲಿ ಇವತ್ತು ಮೇನ್ ಶುಕ್ರವಾರ ಆರತಿ ಇರುತ್ತೆ. ಶನಿವಾರ ಬಂದ್ಬಿಟ್ಟು ನಾನ್ ವೆಜ್ ಇರುತ್ತೆ. ಏನು ಕುರಿ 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 ಕಡಿತಾರೆ, ಕಡ್ದೆ ಕುಯ್ಯೋದು.
ಕುಯ್ಯೋದು ಬೇರೆ, ಕಡಿಯೋದೇ ಬೇರೆ.
ಕಡಿಯಲ್ವಾ?
ಕುಯ್ಯೋದು.
ಕಡಿಯಲ್ವಾ ಮಮ್ಮಿ?
ಓ, ಇಲ್ಲಿ ಕುಯ್ಯೋದ್ ಕಣಮ್ಮ ಸಿತ್ಕಲಲ್ಲಿ, ಕಡಿಯೋದಲ್ಲ.
ಓಕೆ, ಕುಯ್ತಾರೆ, ಕಡಿಯಲ್ಲ.
ಇನ್ನೇನು?
ಓಕೆ, ಕುಯ್ತಾರೆ. ಮತ್ತೆ ಇವತ್ತು ಭಾನುವಾರ ಬಂದ್ಬಿಟ್ಟು ಎರಡು ದೇವರು, ಆಂಜನೇಯಂಗೂನು ಮತ್ತೆ ಲಕ್ಷ್ಮೀ ದೇವರು ಎರಡು ಕಡೆನೂ ಪೂಜೆ ಇರುತ್ತೆ. ಇವತ್ತು ಸ್ವೀಟ್. ಸೊ ತೋರಿಸ್ತೀನಿ ಬನ್ನಿ. ಸೊ ಗೈಸ್, ನಮ್ಮ ಕಾರಲ್ಲಿ ಫುಲ್ಲು ಕಸ್ಟಮೈಸ್, ಡಿಜಿಟಲ್ ಆಗಿ ಕಸ್ಟಮೈಸ್ ಮಾಡಿಸಿದ್ದಾರೆ ಡ್ಯಾಡಿ. ಮುಂಚೆ ಎಲ್ಲ ನೋಡಿದ್ರೆ ನೀವು ಬೇರೆ ಥರ ಇತ್ತು, ಬಟ್ ಇವಾಗ ಫುಲ್ ಚೇಂಜ್ ಮಾಡಿಸಿದ್ದಾರೆ. ಮಾಡಿ ಇಲ್ಲಿ ಫೇಮಸ್ ಅಂದರೆ ಇಲ್ಲಿ ಜಾತ್ರೆ ಆಗುತ್ತೆ. ಆ ಟೈಮಲ್ಲಿ ಸಿಕ್ಕಾಪಟ್ಟೆ ಜನ ಸೇರ್ತಾರೆ. ಸೊ ಗೊತ್ತಿರುತ್ತೆ ಅನ್ಸುತ್ತೆ ಸುಮಾರು ಜನಗಳಿಗೆ ಇದ್ರ ಬಗ್ಗೆ. ಇದು ನಮ್ಮ ಒನ್ ಆಫ್ our ಮನೆ ದೇವರು.
ಶ್ರವಣೋ ದದಾತು ಕುಬೇರಾಯ ವೈಶ್ರವಣಾಯ ಮಹಾ. ಸ್ವಲ್ಪ ದಾರಿ ಬಿಡಿ, ಮುಂದೆ ಬನ್ನಿ. ಮಹಾರಾಜ.
ಸೊ ದೇವ್ರ ಪೂಜೆ ಮಾಡಿಸಿದಾಗ ನನಗೆ ಹೂವು ಬಳೆ ಎಲ್ಲ ಕೊಟ್ಟಿದ್ದಾರೆ. ಇನ್ನೂ ಹಾಕೊಂಡಿಲ್ಲ ನಾನು. ಹಸಿರು ಬಳೆ ಕೊಟ್ಟಿದ್ರು, ಮತ್ತು ಮಲ್ಲಿಗೆ ಹೂವು ಎಲ್ಲ ಕೊಟ್ಟಿದ್ದಾರೆ. ಮಲ್ಲಿಗೆ ಹೂವು is my favourite. ಮುಟ್ಕೋಬೇಕು. ಫಸ್ಟು ಪೂಜೆ ಮಾಡ್ಸೋಕೆ ಹೋಗೋಣ ನೆಕ್ಸ್ಟ್ ದೇವ್ರಿಗೆ. ಮುಂಚೆ ಇದ್ದಿದ್ದು ಇಲ್ಲಿ, ಆದರೆ ಇವಾಗ ಅಲ್ಲೇ ಪೂಜೆ ಮಾಡ್ತಾರೆ. ಇಲ್ಲೂ ಓಪನ್ ಇದೆ, ಆದರೆ ದೇವರು ಇಲ್ಲ ಇಲ್ಲ ಕ್ಲೋಸ್ ಆಗಿದೆ. ದೇವ್ರು ಎತ್ಕೊಂಡು ಹೋಗೋರ?
ಅದು ಜೀರ್ಣೋದ್ಧಾರ ಮಾಡ್ತಾ ಇರೋದು. ದೇವ್ರು ಇರೋದು ಇಲ್ಲೇನೇನೆ.
ಹೌದಾ?
ಹ್ಮ್ ದೇವ್ರು ಬೇರೆ ಕಡೆ ಕರ್ಕೊಂಡು ಹೋಗೋರೆ.
ಬಂದಾಗ ಎಲ್ಲಾರು ಪ್ರತಿ ವರ್ಷ ನಂಗೆ ಆಗುತ್ತಲ್ಲ. ಮತ್ತು ಇದು ಬಂದ್ಬಿಟ್ಟು ಮಹಾಲಕ್ಷ್ಮಿ ತಾಯಿ. ಹೋಗೋಣ. ಸೊ ಎಸ್ ಗೈಸ್, ಇವಾಗ ತಾನೇ ರೀಚ್ ಆಗಿದ್ದೀವಿ ಆ್ಯಂಡ್ ಸಿಕ್ಕಾಪಟ್ಟೆ ಲೇಟ್ ಆಗಿದೆ, ಲೇಟಾಗಿ ಬಂದಿದ್ದೀವಿ. ಬಟ್ ಫೈನ್, because ಇಲ್ಲಿ ಪೂಜೆ ಆಗೋದೇ ಲೇಟ್. ಪೂಜೆ ಆಗ್ತದೆ, ತೋರಿಸ್ತಾನೆ ರೀ. ಇದು ನಾಗರು, ಇಲ್ಲಿ ನಾಗರು ಮಾಡ್ತಾರೆ. ಆ್ಯಂಡ್ ಲುಕ್ ಅಟ್ this, ಇಲ್ಲೆಲ್ಲ ಜನಗಳು ಬಂದಿದ್ದಾರೆ. ಆ್ಯಂಡ್ ಹೋಮ ಆಗಿದೆ, ಹೋಮ ಮಾಡಿ ಪೂಜೆ ಎಲ್ಲ ಆಗ್ತಾ ಇದೆ. ಎಸ್ ಆಂಟಿ, ಹಾಯ್,
ಅಂತ ಇದೇನಿಲ್ಲಪ್ಪ.
ಹೇಗಿದ್ದೀರಾ?
ಸಖತ್ತಾಗಿದ್ದೀವಿ.
ಎಷ್ಟು ಗಂಟೆಗೆ ಬಂದ್ರಿ?
ನಾವು ಒಂಬತ್ತುವರೆ.
ಒಂಬತ್ತುವರೆಗೆ ಇಲ್ಲಿದ್ರಾ? ಸುಳ್ಳು ಹೇಳ್ಬೇಡ್ದು.
ಆ, ಇಲ್ಲಮ್ಮ, ನಿಮ್ ಡ್ಯಾಡಿ ಬಿಡ್ತಿದ್ದಂಗೆ ನಾವು ಬಂದ್ಬಿಟ್ವಿ.
ಹೌದಾ? ಓಕೆ. ಸೊ ಇಲ್ಲಿ ಬೇವಿನ ಮರ ಮತ್ತು ಅರಳಿ ಮರ ಒಂದಕ್ಕೊಂದು ಟಚ್ ಆಗ್ತಿದೆ ಅನ್ನೋ ರೀಸನಿಗೆ ಇದೆರಡಕ್ಕೂ ಮದುವೆ ಮಾಡಿಸಿದ್ದಾರೆ. ಅದೇ ಹೋಮ ಮತ್ತು ಎಲ್ಲ ಪೂಜೆ ಎಲ್ಲ ನಡೆದಿರೋದು ಇಲ್ಲಿ. ಆ್ಯಂಡ್ ಇದು ಬಂದು ಬೀರಲಿಂಗೇಶ್ವರ ಸ್ವಾಮಿದು ಮೆರವಣಿಗೆ ಮೂರ್ತಿ. ಇದನ್ನು ನಾವು ಶುಕ್ರವಾರ ಮತ್ತು ಭಾನುವಾರ ಆಚೆ ತೊಗೊಂಡು ಬರ್ತೀವಿ. ಇದು ಮೇನ್ ದೇವಸ್ಥಾನದಲ್ಲೇ ಇರುತ್ತೆ. ಇಲ್ಲಿ ಚರ್ಚ್ ಕೊಡೋದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಅಲ್ಲೆಲ್ಲ ಆಗಲೇ ಊಟಕ್ಕೆ ಕೂತಿದ್ದಾರೆ.
ಅಂತ ಒಳಗಡೆ ಇನ್ನ ಪೂಜೆ ಆಗ್ತಾ ಇದೆ. ಇನ್ನು ಪೂಜೆ ಆಗ್ಬೇಕು, ನಾಗರ ಹತ್ರ ಪೂಜೆ ಮಾಡ್ಬೇಕು, ಆಮೇಲೆ ಪ್ರಸಾದ ಹಂಚಿ ಆಮೇಲೆ ಊಟ ಅಲ್ವಾ ಸರ್?
ಯಾ
ಯಾ, ನಮ್ಮಯ್ಯ ನೋಡಿ ಅಲ್ಲಿ ನಿಂತಿದ್ದಾರೆ. ಅಯ್ಯ
ಹಾಯ್
ಆ್ಯಂಡ್ ಇಲ್ಲಿ ಎಲ್ಲಾರ್ದು ತೆರಿಗೆ ದುಡ್ಡು, ಕಾಣಿಕೆ ದುಡ್ಡು, ಹುಂಡಿ ದುಡ್ಡು ಏನೇನಿರುತ್ತೆ ಅದೆಲ್ಲ ಇಲ್ಲಿ ಕಲೆಕ್ಟ್ ಮಾಡ್ತಾರೆ. ಸೊ ವರ್ಷ ಪೂರ್ತಿ ಅಂದ್ರೆ ಇಡೀ ಇದಕ್ಕೆ ಏನೇನು ಖರ್ಚುಗಳಾಗಿರುತ್ತೆ ಎಲ್ಲ ಲೆಕ್ಕ ಹಾಕ್ಬಿಟ್ಟು ಅದನ್ನ ಒಂದ್ ಕಡೆ ಹೇಳಿ ಅದನ್ನ ಸ್ಪ್ಲಿಟ್ ಮಾಡ್ತಾರೆ ಎಲ್ಲಾರ್ಗು ಇಷ್ಟಿಷ್ಟು ಅಂತ. ಅದಾದ್ಮೇಲೆ ಅದ್ರನ್ನ ಉಳಿದಿರೋ ದುಡ್ಡು ಅಷ್ಟೇ ಮತ್ತೆ ದೇವಸ್ಥಾನದಕ್ಕೆ ಖರ್ಚು ಮಾಡ್ತಾರೆ. ಮತ್ತೆ ಈ ಸಲ ಸ್ವಲ್ಪ ಜಾಸ್ತಿ ಆಗಿದೆ because ಎಲ್ಲ ಚೇಂಜಸ್ ಜಾಸ್ತಿ ಇದೆ, ಖರ್ಚುಗಳು ಜಾಸ್ತಿ ಆಗಿದೆ. ಹಾಗಾಗಿ ದೇವ್ರುಗಳ ಪೂಜೆ ಆದಮೇಲೆ ಇಲ್ಲಿ ಬಂದು ನಾಗರ ಪೂಜೆ ಮಾಡ್ತೀವಿ. ಆ್ಯಂಡ್ ಇಲ್ಲಿ ಅರ್ಶಿನ ಕುಂಕುಮ ಹಾಕಿ ಹಾಲೆಲ್ಲ ಹಾಕ್ಬಿಟ್ಟು ಪೂಜೆ ಮಾಡಬೇಕು. ಇದೇ ನಮ್ಮ ಬೀರಲಿಂಗೇಶ್ವರ ಸ್ವಾಮಿ. ಆಂಟಿ ಫಸ್ಟ್ ಬಂದ್ಬಿಡ್ತಾರೆ ಗೈಸ್, ಎಲ್ಲಿ ಪ್ರಸಾದ ಕೊಡ್ತಾರೋ ಅಲ್ಲಿರ್ತಾರವರು. ನಮ್ ಡ್ಯಾಡಿ ಪ್ರಸಾದ ಕೊಡ್ತಾ ಇದ್ದಾರೆ. ಸೊ ಇವಾಗ ಮರೆ ಹಾಕ್ತಾರೆ, ಅಂದ್ರೆ ಏನದು ಎಲ್ಲ ಡೀಟೇಲ್ ಆಗಿ ತೋರಿಸ್ತೀನಿ ಇವಾಗ ನೋಡಿ. ತುಂಬಾ ಚೆನ್ನಾಗಿರುತ್ತೆ ಇದು. ನೋಡಿ ಎಲ್ಲ ಕಾಯ್ತಾ ಇದ್ದಾರೆ, ಎಷ್ಟು ಜನ ಕಾಯ್ತಾ ಇದ್ದಾರೆ ನೋಡೋದಕ್ಕೆ ಅಂತ. ನಮಗೇನಾದ್ರೂ ಮಕ್ಕಳಾಗಿಲ್ಲ ಅಂದರೆ, ಇಲ್ಲ ಮದುವೆ ಸೆಟ್ ಆಗಿಲ್ಲ ಅಂದರೆ, ವಿದ್ಯಾಭ್ಯಾಸದ ಸಮಸ್ಯೆ, ಈ ಥರ ಏನೇ ಸಮಸ್ಯೆ ಇದ್ರೂ ಇಲ್ಲಿ ಬಂದು ಮರೆ ಹಾಕಿಸ್ಕೊಂಡ್ರೆ ಅದಕ್ಕೆ ಒಂದೊಳ್ಳೆ ಪರಿಹಾರ ಸಿಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ. ದೇವಸ್ಥಾನದ ಮುಂದೆ ನೀರು ಹಾಕಿಸ್ಕೊಂಡು ಕೈಯಲ್ಲಿ ಊದ್ಗಡ್ಡಿ ಇಟ್ಕೊಂಡು ಅವ್ರು ಹಿಂಗೆ ಕುತ್ಕೋತಾರೆ.
ಅವ್ರಿಗೆ ಜೋರ್ ಬರೋದು ಜಾಸ್ತಿ ಲಾಸ್ಟ್ನೇ ಅವನ್ಗೆ.
ಹಾ, ಇವ್ರು ಆಡಕ್ಕೆ ಬಿಡ್ಲಿಲ್ಲ.
ಮರೆ ಎಲ್ಲ ಹಾಕಾದ್ಮೇಲೆ ಅವ್ರು ಹೊರಟ್ರು. ಆದ್ರೆ ಹಾಕ್ದವ್ರು ಮಾತ್ರ ದೇವಸ್ಥಾನದ ಒಳಗೆ ಹೋಗ್ಲಿಲ್ಲ. ಮತ್ತೆ ಹಾಕಿಸ್ಕೊಂಡವ್ರನ್ನ ವಾಪಸ್ ಕರ್ಕೊಂಡ್ ಬಂದ್ರು. ಆಮೇಲೆ ಏನಾಯ್ತು ಅಂತ ನೀವೇ ನೋಡಿ. ಕರೀರಿ ಕರೀರಿ ಅವ್ರನ್ನ. ಚೇರ್ ಎಲ್ಲ ಹೊರ್ಟೋಯ್ತು ಕೆಳಗೆ.
ಐನೂರು ಬರ್ಬೇಕು, ಐನೂರೇ ಬಂದು ಕರ್ಕೊಂಡು ಹೋಗ್ಬೇಕು. ಐನೂರೇ.
ಸೊ ಇವತ್ತು ದೇವಸ್ಥಾನ ಏನು ಇಷ್ಟೊಂದು ಇಂಪ್ರೂವ್ಮೆಂಟ್ಸ್ ಆಗಿದೆ, ಆಗ್ತಾ ಇದೆ, ಇದಕ್ಕೆಲ್ಲದಕ್ಕೂ ಮೂಲ ಕಾರಣ ಇವರೇ, ಮಾಕಣ್ಣ ಅಂಕಲ್ ಅಂತ. ಹಾಗಾಗಿ ಇವರಿಗೆ ಒಂದು ಚಿಕ್ಕ ಸನ್ಮಾನ ಥರ ಮಾಡಿದ್ರು.
ಪೂರ್ತಿ ನಮ್ಮ ಕನ್ನಡಪ್ಪವ್ರು ಅಂತ ಹೇಳ್ಬಿಟ್ಟು ಇವರು ಎಲ್ಲ ಆಪರೇಷನ್ ವರ್ಕ್ ಆಗ್ಲಿ ಇದಾಗ್ಲಿ ಎಲ್ಲನೂ ಮುಂದೆ ನಿಂತ್ಕೊಂಡು ಮಾಡಿದ್ದಾರೆ.
ಅಂಕಲ್ ಈ ಕಡೆ.
ಆದಲ್ಲೂ ಇವರು ನಮ್ಮವರಾಗಿ ಇದ್ಕೊಂಡು ನಮ್ಮ ದೇವಸ್ಥಾನ ಕೆಲಸವನ್ನು ಶುದ್ಧ ಶ್ರದ್ಧೆ ಭಕ್ತಿಯಿಂದ ಮಾಡಿ ಕೆಲಸವನ್ನು.
ಸೊ ಬೀರ್ದೇವ್ರ ಕಟ್ಟೆ ಪೂಜೆ ಎಲ್ಲ ಮುಗಿಸ್ಕೊಂಡು ವಾಪಸ್ ನಾವು ಬಂದಿದ್ದೆ ಲಕ್ಷ್ಮೀ ದೇವಸ್ಥಾನಕ್ಕೆ. ಇಲ್ಲೇ ಮೂಲ ವಿಗ್ರಹ ಇರುತ್ತೆ ಲಕ್ಷ್ಮೀ ದೇವ್ರದ್ದು. ಏನು ನಾವು ಬೀರ್ದೇವ್ರ ಕಟ್ಟೆಯಲ್ಲಿ ನೋಡಿದ್ವಿ ಆಚೆ ಇಟ್ಟಿದ್ರು, ಆ ದೇವರು ಇಲ್ಲಿರುತ್ತೆ. ಮತ್ತೆ ಇಲ್ಲೂ ಪೂಜೆ ಮಾಡಿಸ್ಕೊಂಡು ಮಡ್ಲಕ್ಕೆಲ್ಲ ಕೊಟ್ಬಿಟ್ಟು ಹೊರಟ್ವಿ. ಬಾಯ್ ಆಂಟಿ, ಮತ್ತೆ ಬಾಯ್
ಚಾನಲ್ ಬಾಯ್.
ಚಾನಲ್ ಬಾಯ್. ಸೊ ಇವಾಗ ನಾವು ಬೆಂಗಳೂರಿಗೆ ಹೊರಟಿದ್ದೀವಿ. ಡ್ಯಾಡಿ ಇಲ್ಲೇ ಸ್ಟೇ ಆಗ್ತಾರೆ ಆ್ಯಂಡ್ ಇವರೆಲ್ಲ ಊರಿಗೆ ಹೋಗ್ತಾರೆ. ನಾನು ಮಮ್ಮಿ ಮಾತ್ರ ರಿಲೇಟಿವ್ಸ್ ಜೊತೆ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ನಾನು ಡ್ರೆಸ್ ಕೂಡ ಚೇಂಜ್ ಮಾಡಿಬಿಟ್ಟೆ ಗೈಸ್, ಆಗಲಿಲ್ಲ ನನಗೆ ಸ್ಯಾರಿ ಕ್ಯಾರಿ ಮಾಡೋದಕ್ಕೆ ಜಾಸ್ತಿ ಹೊತ್ತು. ಅದು ಬೇರೆ ಸ್ವಲ್ಪ ಮೆಶ್ ಫ್ಯಾಬ್ರಿಕ್ ಇರೋದ್ರಿಂದ ಜಾಸ್ತಿ ಹೊತ್ತು ಉಟ್ಕೊಂಡಿರೋದಕ್ಕಾಗಲಿಲ್ಲ, ಓಡಾಡಬೇಕಿತ್ತಲ್ಲ, ಆಗಲಿಲ್ಲ. So yes guys, this was the whole video. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವ್ಲಾಗಲ್ಲಿ. Until then, bye.